ಇದೇ ತರ ಅಶೋಕ್ ರೈ ಅವರು ಮುಂದುವರಿಸಿಕೊಂಡು ಹೋದರೆ ಪುತ್ತೂರಲ್ಲಿ ಜನ್ಮಕಾಲಕ್ಕೆ ಕಾಂಗ್ರೆಸ್ ಅಲ್ಲಿ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ಸಿನ ಕಾರ್ಯಕರ್ತ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮುಸಲ್ಮಾನರು ಕಾಂಗ್ರೆಸ್ಸಿಗೆ ಓಟ್ ಹಾಕಿಲ್ಲದ್ರೆ ಇಲ್ಲಿ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಗೆಲ್ಲಲಿಕ್ಕಿಲ್ಲ. ನಾಡ್ದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತದೆ. ಆಲೋಚನೆ ಮಾಡಬೇಕು ಪಕ್ಷ. ಹೊರಗಿಂದ ಬಂದವರಿಗೆ ಇಲ್ಲಿ ಅಧಿಕಾರ ಕೊಟ್ಟು ಪಕ್ಷವನ್ನು ಸರ್ವನಾಶ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಪಕ್ಷ ನೋಡಬೇಕು ಇದನ್ನೆಲ್ಲ. ಪಕ್ಷಕ್ಕೆ ಅರಿವಿಲ್ಲವಾ? ಒಬ್ಬ RSS ಬಿಜೆಪಿಯನ್ನು ಕಾರ್ಯಕರ್ತನ ತಂದು ಇಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಡಿಸಿ ಮುಸಲ್ಮಾನರ ಹೋಟೆಲ್ ಗೆದ್ದ ನಂತರ ಮುಸಲ್ಮಾನರಿಗೆ ಯಾವುದೇ ಒಂದು ಸ್ಥಾನಮಾನ ಕೊಡುವುದಿಲ್ಲ, ಕೊಡ್ಲಿಕ್ಕೆ ತಕರಾರೆತ್ತುವಂತ ವ್ಯಕ್ತಿಯನ್ನು ಇದೇ ತರ ಮುಂದುವರಿಸಿದ್ರೆ, ಇವರಿಗೆ ಅಧಿಕಾರ ಕೊಟ್ಟರೆ ಇವರು ನಾಳೆ ಏನ್ ಮಾಡ್ಬೋದು? ಪಕ್ಷ ಉಳಿಬೇಕಲ್ಲ ಇಲ್ಲಿ. ಇಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ನಿಂತು ಬಿಜೆಪಿಗೆ ಬೆಂಬಲಿಸುವವರನ್ನು ಪಕ್ಷದಿಂದ ಹೊರಗಡೆ ಹಾಕಿ ಅಂತ ಹೇಳಿ. ಇಲ್ಲಿ ಪುತ್ತೂರು ಶಾಸಕರು ಮಾಡ್ತಾ ಇರೋದೇನು ಹಾಗಾದ್ರೆ? ಇವರು ಮಾಡ್ತಾ ಇರೋದೇನು? ಇದನ್ನು ನಾವು ಧ್ವನಿ ಎತ್ತಿದ್ರೆ ಬೆದರಿಕೆ ಹಾಕಿಸ್ತಾರೆ, ರೌಡಿಗಳನ್ನು ಕಳಿಸ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ ಇದೇ ಶಾಸಕರು. ಪಕ್ಷದ ಭವಿಷ್ಯ ಏನು ಹೇಳ್ಬೇಕಲ್ಲ, ಯಾರಾದ್ರೂ ಒಬ್ರು ಮಾತನಾಡ್ಬೇಕು ತಾನೇ. ಇಲ್ಲಿ ಮಾಡುದಾದ್ರೆ ಅಲ್ಲಿ ನಾನು bengaluru ಲ್ಲಿ kambala ಮಾಡಿದ್ದೇನೆ, ಅಲ್ಲಿ kambala ಮಾಡಿದ್ದೇನೆ ಹೊರತು ಇವರು ಮಾಡುದಾದ್ರೆ ಏನು? ಪಕ್ಷಕ್ಕೆ ಉಳಿಗಾಲ ಬೇಕಲ್ಲ. ಇಲ್ಲಿ ಒಬ್ಬ 40 ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇರುವಂತ ವ್ಯಕ್ತಿ ಮುಸಲ್ಮಾನ ವ್ಯಕ್ತಿಗಳಿಗೆ ಯಾವುದೇ ಒಂದು ಹುದ್ದೆ ಕೊಡುವುದಿಲ್ಲ, ಹುದ್ದೆ ಕೊಡ್ಲಿಕ್ಕೆ ತಕರಾರು ಎತ್ತುದಾದರೆ, ಇವರದೇ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದವರಿಗೆ ಮಾತ್ರ ಹುದ್ದೆ ಕೊಡುವುದಾದರೆ ಇವರ ಉದ್ದೇಶ ಏನು? ಇಲ್ಲಿ ಪಕ್ಷಕ್ಕೆ ಉಳಿಗಾಲ ಇಲ್ಲ. ನಾಳೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನಗರಸಭೆ ಚುನಾವಣೆ ಬರ್ತದೆ. ಇವರ ನೇತೃತ್ವದಲ್ಲಿ ಒಂದು ಸೀಟು ಗೆದ್ದು ತೋರಿಸಲಿ, ಒಂದು ಕ್ಷೇತ್ರದಲ್ಲಿ ಗೆದ್ದು ತೋರಿಸಲಿ ಅಶೋಕ್ ರೈ ಅವರ ನೇತೃತ್ವದಲ್ಲಿ. ಅಶೋಕ್ ರೈ ಅವರು ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ಗೆ 15,000 ಓಟು ಕಾಣೆಯಾಗಿದೆ, ಅದನ್ನು ನೋಡಬೇಕು. ಶಕುಂತಲಾ ಶೆಟ್ಟಿ ಅವರು ಸೋತಾಗ ಎಷ್ಟು ಓಟು ಪಡೆದಿದ್ದಾರೆ, ಅಶೋಕ್ ರೈ ಅವರು ಗೆದ್ದು ಎಷ್ಟು ಓಟು ಪಡೆದಿದ್ದಾರೆ, ಮೊನ್ನೆ ಲೋಕಸಭೆಯಲ್ಲಿ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಪುತ್ತೂರು ವಿಧಾನಸಭೆ ಕ್ಷೇತ್ರದಲ್ಲಿ ಎಷ್ಟು ಓಟು ಪಡೆದಿದೆ ಅಂತ ಲೆಕ್ಕ ಹಾಕ್ಬೇಕಲ್ಲ ಪಕ್ಷ. ಮಿಥುನ್ ರೈ ಅವರು ಎಷ್ಟು ಓಟು ಪಡೆದಿದ್ದಾರೆ? ಈಗ ಮೊನ್ನೆ ಇವರು ಯಾರು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದಂತವ್ರು ಎಷ್ಟು ಓಟು ಪಡೆದಿದ್ದಾರೆ? ಯಾರ ನೇತೃತ್ವದಲ್ಲಿ ಚುನಾವಣೆ ಆಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ವಿಧಾನಸಭೆ ಕ್ಷೇತ್ರದಲ್ಲಿ? ಕಾಂಗ್ರೆಸ್ಗೆ ಎಷ್ಟು ಓಟು ಬಿದ್ದಿದೆ? ಅಶೋಕ್ ರೈ ಅವರಿಗೆ ಬಿದ್ದಿದೆ MLA election ಅಲ್ಲಿ ಬಿದ್ದಷ್ಟು ಓಟು ಲೋಕಸಭೆಯಲ್ಲಿ ಬಿದ್ದಿಲ್ಲ. ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸತ್ತು ಹೋಗ್ತಾ ಇದೆ. ಕಾಂಗ್ರೆಸ್ಗೆ ಧ್ವನಿ ಇಲ್ಲ, ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಧ್ವನಿ ಇಲ್ಲ. ಇವರು ಇವರದೇ ಚೇಲಗಳನ್ನು ಇಟ್ಟುಕೊಂಡು ತಿರುಗಾಡ್ತಾ ಇದ್ದಾರೆ. ಇದನ್ನು ನಾವು ಹೇಳಿದಾಗ ಬೆದರಿಕೆ ಹಾಕಿಸ್ತಾರೆ ಅಷ್ಟೇ.